ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಉಮಾನಾಥ ಕೋಟ್ಯಾನ್, ಮುಲ್ಕಿ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಸಮಾವೇಶದಲ್ಲಿ ಚುನಾವಣೆ ಎದುರಿಸುವ ಬಿಲ್ಲವ ಅಭ್ಯರ್ಥಿಗಳಿಗೆ ಪಕ್ಷಭೇದ ಮರೆತು ಬೆಂಬಲ ನೀಡುವಂತೆ ಹೇಳಿಕೆ ನೀಡಿದ್ದರ ಕುರಿತು ಸ್ಪಷ್ಟನೆಯನ್ನ ನೀಡಿದರು. ಬಿಲ್ಲವ ಸಮಾಜದ ದೊಡ್ಡ ದೊಡ್ಡ ನಾಯಕರಲ್ಲಿ ಆ ಸಮಾವೇಶ ಈ ಸಮಾವೇಶ ಅಂತ ಮಾಡುತ್ತೀರಿ, ಬಿಲ್ಲವರಿಗಾಗಿ ಏನು ಮಾಡಿದ್ದೀರಿ ಎಂಬುದು ಮಾತ್ರ ನನ್ನ ಪ್ರಶ್ನೆಯಾಗಿತ್ತು. ನನ್ನ ಇಡೀ ಭಾಷಣವನ್ನ ಕೇಳಿದರೆ ಅದರ ಅರಿವಿಗೆ ಬರುತ್ತದೆ. ಈ ಸಂದರ್ಭ ನನ್ನ, ಸುನೀಲ್ ಕುಮಾರ್, ಸತೀಶ್ ಕುಂಪಲ ಅವರ ಹೆಸರು ಬಳಸಿ ನಮಗಾಗಿ ಏನು ಬೆಂಬಲ ನೀಡಿದ್ದೀರಿ ಎಂಬುದನ್ನು ಪ್ರಶ್ನಿಸಿದ್ದೇನೆ. ಈ ವೇಳೆ ಕಾಂಗ್ರೆಸ್ನ ರಕ್ಷಿತ್ ಶಿವರಾಮ್ ಹೆಸರು ಉಲ್ಲೇಖಿಸಿ ಕೇಳಿದ್ದು ಹೌದು, ಆದರೆ ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ ಎಂದರು. ಯಾವುದೇ ಜಾತಿ ಸಂಘಟನೆಗಳು ತಮ್ಮ ಸಮಾಜದ ಜನರ ಅಭ್ಯುದಯಕ್ಕೆ ಶ್ರಮಿಸಬೇಕು. ಈ ಹಿನ್ನೆಲೆಯಲ್ಲಿ ನಮ್ಮ ಸಮಾಜ ಬಾಂಧವರೆದುರು ಮುಖಂಡರನ್ನ ಪ್ರಶ್ನಿಸುವುದು ನನ್ನ ಕರ್ತವ್ಯವಾಗಿತ್ತು ಎಂದರು.
ಏನೇನು ತಿರುಚಿ ಅದನ್ನು ಕೆಲವು ವಿಘ್ನ ಸಂತೋಷಿಗಳು ಯಾವ್ಯಾವ ರೀತಿಯಲ್ಲಿ ಅದನ್ನು ಕೊಂಡೋಗಿದ್ದಾರೆ. ನನ್ನ ಉದ್ದೇಶ ಇಷ್ಟೇ, ಯಾವುದೇ ಜಾತಿಯ ಸಂಘಟನೆಗಳು ಆ ಜಾತಿಯ ಅಭ್ಯುದಯಕ್ಕೆ ಕೆಲಸ ಮಾಡಬೇಕು. ನೀವೆಷ್ಟು ಕೆಲಸ ಮಾಡಿದ್ದೀರಿ ಅಂತ ನನ್ನ ಇಡೀ ಭಾಷಣದ ಉದ್ದಕ್ಕೂ ನಾನು ಅವರಿಗೆ ಪ್ರಶ್ನೆ ಮಾಡಿದ್ದು. ಇನ್ನೊಂದು ಅಲ್ಲಿ ಸಂದರ್ಭದಲ್ಲಿ ನಾನು ಕೇಳಿದ್ದೇನೆ, ನಾನು ಭಾಷಣ ಮಾಡುವುದಿಲ್ಲ ಅಂತ ಹೇಳಿದ್ದೇನೆ ಗಂಗಾಧರಣ್ಣ, ಇವತ್ತು ನನಗೆ ಭಾಷಣ ಕೊಡಬೇಡಿ ಅಂತ ಹೇಳಿದ್ದೇನೆ. ಕೊಟ್ಟರೆ ನಾನು ಏನು ಮಾತಾಡಿ ನಿಮಗೆ ತೊಂದರೆ ಆದಿತ್ತು ಹೇಳಿದ್ದೇನೆ ಸಹ ನಾನಲ್ಲಿ ಹೇಳಿದ್ದೇನೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇವತ್ತು ನನಗೆ ನನ್ನ ಚುನಾವಣೆಯಲ್ಲಿ ಎರಡೂ ಚುನಾವಣೆಗಳಲ್ಲಿ ನನಗೆ ಆರ್ಥಿಕವಾಗಿ ಮತ್ತು ನೈತಿಕವಾಗಿ ಬೆಂಬಲ ಕೊಟ್ಟಂಥ ಎಲ್ಲ ಸಮುದಾಯದ ಜನ, ಇವತ್ತು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬಂಟ, ಬಿಲ್ಲವ, ದೇವಾಡಿಗ, ಶೆಟ್ಟಿಗ, ಪ್ರತಿಯೊಂದು ಕುಲ ಪ್ರತಿಯೊಬ್ಬರು ನನಗೆ ಬೆಂಬಲ ಕೊಟ್ಟದ್ದರಿಂದ ನಾನು ಗೆದ್ದಿದ್ದೇನೆ. ಆದ್ದರಿಂದ ಬಿಲ್ಲವ ಸಂಘಟನೆ ನೀವು ಇರುವುದು ಬಿಲ್ಲವರ ಕೆಲಸ ಮಾಡಲಿಕ್ಕೆ ಏನು ನೈತಿಕ ಮತ್ತು ಆರ್ಥಿಕ ಬೆಂಬಲ ಕೊಟ್ಟಿದ್ದೀರಿ ಆ ಪ್ರಶ್ನೆಯನ್ನು ಕೇಳಿದ್ದೇನೆ ಬಿಟ್ಟು ಯಾರಿಗೂ ನೀವು ಓಟ್ ಹಾಕಬೇಕು, ಯಾರಿಗೂ ಬೆಂಬಲ ಮಾಡಬೇಕು ಅಂತ ನಾನು ಹೇಳಿಲ್ಲ.